Friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ 5:30 ಏನೋ ಆಗಿದೆ ಬೆಳಿಗ್ಗೆನೆ. ಅಂಗಡಿಗೆ ಹೋಗೋಕೆ ಮುಂಚೆನೇ ನಾನು ಫಸ್ಟು ಬಿಸಿನೀರು ಮಾಡಿ ತೊಗೊಂಡೋಗ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ಸ್ ಬೆಳಿಗ್ಗೆಯಿಂದ ಸಂಜೆವರೆಗೂ, ಸೊ ಡೈಲಿ ರುಟೀನ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಬೆಳಿಗ್ಗೆಯಿಂದ ಸಂಜೆ ರುಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ. ಸೊ ಇಲ್ಲಿ ಬಂದು ನಾನು ಬೆಳಿಗ್ಗೆನೇ ಇವತ್ತು ಕಾಫಿ ಅಂದರೆ ಟೀ ಇಟ್ಟಿದ್ದೀನಿ. ಟೀ ಆಗ್ತಾಯಿದ್ದೆ, ಟೀ ಕುಡಿದ್ಬಿಟ್ಟು ಹೋಗೋಣ ಅಂತೇಳಿ. ಹಾಗೆ ಬಿಸಿನೀರು ಕುಡಿತೀನಿ. ಹಾಗೆ ಬಿಸಿನೀರನ್ನ ಬಿಸಿ ಮಾಡೋಕ್ಕಿಟ್ಟು, ಸೊ ಬಿಸಿ ಆದಮೇಲೆ ಫ್ಲಾಸ್ಕಿಗೆ ಹಾಕಿ ತೊಗೊಂಡು ಹೋಗ್ತೀನಿ. ನಾನು ಡೈಲಿ ಬಿಸಿನೀರು ಕುಡಿತೀನಿ, ಅದಕ್ಕೋಸ್ಕರ. ಸಂಜೆ ನಾನು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಇದೆಲ್ಲ ನೆನೆಸಿದ್ದೀನಿ. ದೋಸೆ ಇಡ್ಲಿ ಏನಾದರೂ ಮಾಡ್ಕೋಬೋದು, ಬಟ್ ದೋಸೆ ತುಂಬಾ ಚೆನ್ನಾಗಾಗುತ್ತೆ. ಸೊ ನೋಡಿ, ದೋಸೆಗೆ ಏನೇನು ನೆನೆಸಿದ್ದೀನಿ ಅಂತೇಳಿ 1 kg society ಅಕ್ಕಿ ಹಾಕಿದ್ದೀನಿ. ಅದಕ್ಕೆ ಒಂದು 4-5 ಟೇಬಲ್ ಸ್ಪೂನ್ ಆಗೋಷ್ಟು ಅವಲಕ್ಕಿ, ಕಡಲೆಕಾಳು ಒಂದು ಅರ್ಧ ಕಪ್ ಹಾಕಿದ್ದೀನಿ. ಕಡಲೆ ಬೇಳೆ ಕೂಡ ಒಂದೇ ಒಂದು ಸ್ಪೂನ್ ಹಾಕಿದ್ದೀನಿ. ಮೆಂತ್ಯ ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ ನಾನು. ಸಬ್ಬಕ್ಕಿನೂ ಅಷ್ಟೇ ಒಂದು ಮುಕ್ಕಾಲು ಕಪ್ ಆಗುವಷ್ಟು, ಅಂದರೆ ಸೊ ಈ ಥರ ಕಪ್ಪಿಂದ ಮುಕ್ಕಾಲು ಕಪ್ ಆಗುವಷ್ಟು ಸಬ್ಬಕ್ಕಿ ಹಾಕಿದ್ದೀನಿ. ಉದ್ದಿನ ಗೋಳನೂ ಮುಕ್ಕಾಲು ಕಪ್ ಆಗುವಷ್ಟು ಹಾಕಿದ್ದೀನಿ. ಇಷ್ಟೇ ಒಂದ್ಸರಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ನೆನೆಸ್ಬಿಡೋಣ ದೋಸೆಗೆ. ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ಈ ಕಡಲೆಕಾಳು ಹಾಕೋದ್ರಿಂದ ದೋಸೆ. ಸೊ ಬನ್ನಿ, ಇದನ್ನು ಫಸ್ಟು ನೆನೆಸ್ಬಿಟ್ಟು ಮತ್ತೆ ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸರಿ, ಟೀ ಕೂಡ ಆಗೋಯ್ತು. ಮತ್ತು ನಾನು ಆಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇದ್ದೀನಿ.
ಇನ್ನು ಬೆಳಿಗ್ಗೆನೇ ಅಂಗಡಿಗೆ ಹೋಗೋಕೆ ಮುಂಚೆನೇ ನಾನು ಫಸ್ಟು ಕುಡಿಯೋದಕ್ಕಂಥೇಳಿ ಒಂದು ಫ್ಲಾಸ್ ಫುಲ್ಲಾಗಿ ಬಿಸಿನೀರು, ತುಂಬ ಬಿಸಿ ಬಿಸಿ ಇರುವಂಥ ನೀರನ್ನ ತೊಗೊಂಡು ಹೋಗ್ತೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಕುಡಿತೀನಿ. ಸೊ ಮಧ್ಯೆ ಮಧ್ಯೆ ಹಾಗೆ ತಣ್ಣೀರು ಕೂಡ ಕುಡಿದ್ಬಿಡ್ತೀನಿ. ಸೊ ಇವಾಗ ಒಂದು ಫ್ಲಾಸ್ ನೀರು ಡೈಲಿ ಒಂದು ದಿವಸ ಮಿಸ್ ಆಗದಿರ ಈ ರೀತಿಯಾಗಿ ಬೆಳಿಗ್ಗೆನೇ ಫಸ್ಟು ಒಂದು ಕಡೆ ಟೀಗಿಟ್ಟು ಆಮೇಲೆ ನಾನು ಈ ರೀತಿಯಾಗಿ ಬಿಸಿನೀರನ್ನ ತೊಗೊಂಡು ಹೋಗ್ತೀನಿ. ಸೊ ಬಿಸಿನೀರು ಬೆಳಿಗ್ಗೆ ಎದ್ದ ಕೂಡಲೇ ಕೂಡ ಬ್ರಷ್ ಮಾಡಿ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಕುಡಿದು, ಆಮೇಲೆ ಒಂದು 5 ನಿಮಿಷ ಆದಮೇಲೆ ಟೀನ ಕುಡಿದು ಆಮೇಲೆ ಅಂಗಡಿಗೆ ಹೋಗೋದು. ಇನ್ನು ಬೆಳಿಗ್ಗೆನೇ ನಾನು ಏನು ಕೆಲಸ ಮಾಡ್ಕೊಳ್ಳಲ್ಲ, ಆದಷ್ಟು ಸಾಯಂಕಾಲನೇ ಏನೇ ಕೆಲಸ ಇದ್ರೂ ಸಾಯಂಕಾಲನೇ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಇನ್ನು ಸಂಜೆ ಏನಾದರೂ ದೋಸೆ ಮಾಡಬೇಕು ನೈಟ್ಗೆ ಅಂತ ಹೇಳಿದ್ರೆ ಮಾತ್ರ. ಯಾಕಂದರೆ ಬೆಳಿಗ್ಗೆ ನಾನು ಇರೋದಿಲ್ವಲ್ಲ, ಸೊ ಬೇಗ ಅಂಗಡಿಗೆ ಹೋಗೋದ್ರಿಂದ ನಾನು ಸಂಜೆ ಬಂದೆ ದೋಸೆ ಆಗಲಿ ಇಡ್ಲಿ ಆಗಲಿ, ಇಡ್ಲಿ ಮಾಡೋದು ತುಂಬಾ ಕಡಿಮೆ, ದೋಸೆ ಬಂದು ಈ ರೀತಿಯಾಗಿ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರ ಒಂದು 2-3 ಸರಿ ನೀಟಾಗಿ ವಾಶ್ ಮಾಡಿ ನೆನೆಸ್ತಾ ಇದ್ದೀನಿ ಅಕ್ಕಿನ.
ದೋಸೆಗೆ ನೆನೆಸಿದ್ದೀನಿ. ಇವಾಗ ನೆನೆಸ್ಬಿಟ್ಟು ನಾನು ಸಂಜೆ ಒಂದು 5 ಗಂಟೆ ಹಂಗೆ ರುಬ್ಬಿಸ್ಕೊಂಬರ್ತೀವಿ ಇದನ್ನು. ಸೊ ಫ್ರೆಂಡ್ಸ್, ಇವಾಗ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೊರಡೋಣ.
ದೋಸೆಗೆ ಬೆಳಗ್ಗೆನೆ ನೆನೆಸ್ಬಿಟ್ಟು ಹೋಗಿದ್ನಲ್ಲ, ಇವಾಗ ಬಂದು ದೋಸೆ ಮಾಡ್ಕೊತಾ ಇದ್ದೀನಿ. ದೋಸೆಗೆ ನಾನು ಇವಾಗ ಹಿಟ್ಟು ಫರ್ಮೆಂಟ್ ಆಗೋದಕ್ಕೆ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ತಾ ಇದ್ದೀನಿ. ಬೆಳಿಗ್ಗೆಗೆ ಅರ್ಧ ಮತ್ತು ಇವಾಗ ಅರ್ಧ. ಇವಾಗ ಮಾಡೋದಕ್ಕೆ ದೋಸೆ ಇಷ್ಟು ಸಾಕು, ಇನ್ನು ಫರ್ಮೆಂಟ್ ಆಗಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿ ಬೆಚ್ಚಗಿರುವಂಥ ಜಾಗದಲ್ಲಿ ಇಟ್ಟರೆ ಫರ್ಮೆಂಟ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಇವಾಗ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ದೋಸೆ ಯಾವುದೇ ರೀತಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಾಗುತ್ತೆ. ತವಾ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ನಾನು ಕಡಲೆಕಾಳು ಆದರೂ ಸರಿ, ಇಲ್ಲ ಕಡಲೆಬೇಳೆ ಆದರೂ ಸರಿ, ಕಡಲೆಬೇಳೆಕ್ಕಿಂತ ನಾವು ಕಡಲೆಕಾಳು ಹಾಕ್ಕೊಂಡ್ರೆ ದೋಸೆಗಳು ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ ಮತ್ತು ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಚಿಕನ್ ಗ್ರೇವಿ ಇತ್ತು, ಸೊ ಅದ್ರ ಮೇಲೇ ಸರ್ವ್ ಮಾಡಿದ್ದೀನಿ. ಮತ್ತು ಊಟ ಮಾಡಿ ನೈಟ್ ಮಲಗಿಬಿಟ್ಟು ಮತ್ತು ಬ್ಲೌಸ್ನ ಕಂಟಿನ್ಯೂ ಮಾಡಿಲ್ಲ. ಮತ್ತು ಓವರ್ ನೈಟ್ ಇದು ಇನ್ನೊಂದು ಸೈಡ್ ನಾನು ಇನ್ನೊಂದು ಪಾತ್ರೆಗೆ ತೆಗೆದಿಟ್ಟಿದ್ದೆ ದೋಸೆ ಹಿಟ್ಟನ್ನ. ನೋಡ್ಬೋದು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ ದೋಸೆ ಹಿಟ್ಟು ಅಂತೇಳಿ. ಮತ್ತು ಇವಾಗ ನಮ್ಮ ಮನೆಗೆ ಹೋಗ್ಬಿಟ್ಟು ಬಂದು ನಾನು ಮತ್ತೆ ಇದೇ ದೋಸೆ ಹಿಟ್ಟಿಂದ, ಅಂದರೆ ನೆಕ್ಸ್ಟ್ ಡೇ ಬ್ಲಾಗ್ ಇದು, ಇದನ್ನು ಮತ್ತೆ ದೋಸೆ ಮಾಡ್ಕೊಳ್ತೀನಿ. ಇವಾಗ ನಮ್ಮ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ದೋಸೆ ಮಾಡಿ ಮತ್ತೆ ನೆಕ್ಸ್ಟ್ ಇವತ್ತು ಮತ್ತೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಸೊ ಇವಾಗ ನಮ್ಮ ಮನೆಗೆ ಬಂದಿದ್ವಿ. ಸೊ ನಮ್ಮ ಮನೆಗೆ ಬಂದು ಇವಾಗ ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡಿ ಮೇಲೆ ಒಣಗಾಕ್ಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ. ಹಾಗೆ ಸ್ನಾನ ಮುಗಿಸಿ ಪೂಜೆ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ನಿನ್ನೆ ಮತ್ತು ಇವತ್ತು 2 ದಿವಸದ ಬ್ಲಾಗ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ದೋಸೆ ಎಲ್ಲ ಯಾವ ಥರ ಮಾಡ್ಕೊಂಡೆ ಅಂತೇಳಿ ಆಲ್ರೆಡಿ ತೋರಿಸಿದ್ದೀನಿ. ಸೊ ಇವಾಗ ಹೋಗಿ ಮತ್ತೆ ದೋಸೆನೇ ಇರುತ್ತೆ ಇವತ್ತು ಕೂಡ. 2 ದಿವಸ ದೋಸೆಗೆ ಆಗೋ ರೀತಿ ನಿನ್ನೆ ನೆನೆಸಿದ್ದೆ. ಸೊ ಬನ್ನಿ ಇವತ್ತಿನ ನಮ್ಮ ಮನೆಗೆ ಬಂದು ಸೊ ಏನೇನು ಕೆಲಸ ಇದೆ ಎಲ್ಲ ಮುಗಿಸಿ ಮತ್ತೆ ಈ ಬ್ಲಾಗ್ಸ ಮತ್ತೆ ನಮ್ಮ ಅಣ್ಣನ ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಸೊ ಪೂರ್ತಿ ಬ್ಲಾಗ್ಸ್ನ ನೋಡ್ತಾ ಇದ್ದೀನಿ. ಮನೆ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀವಿ ಒಂದು ರೌಂಡು, ಇನ್ನೂ 2 ರೌಂಡ್ ಹಾಕಬೇಕು ಬಟ್ಟೆನ. ಸೊ ಎಲ್ಲ ವಾಶ್ ಮಾಡಿ ಹಾಗೆ ಮೊನ್ನೆ ಗಣೇಶ ಹಬ್ಬದ ದಿವಸ ಪೂಜೆ ಮಾಡಿ ಹೋಗಿದ್ದೆ. ಮತ್ತು ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತೀನಿ. ಇವಾಗ ಸ್ನಾನಕ್ಕೆ ನೀರಿಡಬೇಕು. ಸೊ ಮನಿ ಪ್ಯಾಂಟ್ ಎಲ್ಲನೂ ಕ್ಲೀನ್ ಮಾಡಿ ನೀರೆಲ್ಲ ತುಂಬಿಸಿ ಹೋಗಿದ್ದೆ ನೋಡಿ. ಮನೆ ಎಲ್ಲ ಕಟ್ತಾ ಇದ್ದಾರೆ ಇಲ್ಲಿ. ಸೊ ಮಣ್ಣು ಕೂಡ ಎತ್ಕೋಬೋದು ನೋಡಿ, ಇಲ್ಲೇ ಮಣ್ಣಿದೆ, ಕೆಂಪು ಮಣ್ಣು. ಸೊ ಮಣ್ಣು ಆಮೇಲೆ ಎಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಮಣ್ಣು ತುಂಬಿಸಿ ಹೋಗ್ತೀವಿ. ನೋಡಿ ಗಿಡಗಳೆಲ್ಲ ಈ ರೀತಿಯಾಗಿ ಡ್ರೈ ಆಗಿಬಿಟ್ಟಿದೆ. ಇವಾಗ ನೀರು ಹಾಕ್ಬಿಟ್ಟು ಹೋಗೋಣ ಅಂಥೇಳಿ. ಇನ್ನು ಮೇಲೆ ಒಣಗೋಗಿದೆಯೋ ಏನೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಫಸ್ಟು ಈ ಗಿಡಕ್ಕೆ ನೀರು ಹಾಕ್ಬಿಡೋಣ, ತುಳಸಿ ಗಿಡ.
ನೀರಿಟ್ಟಿದ್ದೀನಿ ಸ್ನಾನಕ್ಕೆ. ಇವಾಗ ನೀರು ಬಿಸಿ ಆಗುವಷ್ಟರಲ್ಲಿ ಇನ್ನು ಸ್ವಲ್ಪ ಬೇರೆ ಕೆಲಸ ಇದೆ, ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ. ಒಂದೆರಡು ಪಾತ್ರೆ ಕೂಡ ಇದೆ, ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ. ಕಸ ಗುಡಿಸೋದೇನಿಲ್ಲ, ಕ್ಲೀನಾಗಿನೇ ಇದೆ, ಸ್ವಲ್ಪ ಒರೆಸ್ಬಿಟ್ಟು ಆಮೇಲೆ ಪೂಜೆನ ಮಾಡ್ಕೊಳ್ತೀನಿ. ಮನೆ ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಇವಾಗ ಮನೆ ಪೂರ್ತಿಯಾಗಿ ತೋರಿಸ್ತೀನಿ ಒಂದ್ಸರಿ ಕ್ಲೀನಾಗಿ. ಇವಾಗ ಪೂಜೆಗೆಲ್ಲನೂ ರೆಡಿ ಮಾಡಾಗಿದೆ. ಹಾಗೆಯೇ ಬಟ್ಟೆ ಕೂಡ ನೋಡಿ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡಿ ಹಿಂಡಿ ಇವಾಗ ಮೇಲೆ ಒಣಗಾಕ್ತಾ ಇದ್ದೀವಿ. ಪೂಜೆದು ಎಲ್ಲ ರೆಡಿ ಆಯಿತು. ಸೊ ಬನ್ನಿ ಬೇಗ ಬೇಗನೆ ಪೂಜೆ ಮಾಡಿಕೊಂಡು ಬಟ್ಟೆ ಒಣಗಾಕ್ಬಿಟ್ಟು ಮತ್ತೆ ಅಲ್ಲೋಗಿ ಬ್ಲೌಸ್ನ ಕಂಟಿನ್ಯೂ ಮಾಡ್ತೀನಿ. ಆಚೆ ಕೂಡ ಈ ರೀತಿಯಾಗಿ ರಂಗೋಲಿ ಏನು ಹಾಕಿಲ್ಲ ನಾನು, ಸುಮ್ಮನೆ ಹೂವು ಇಟ್ಟಿದ್ದೀನಿ. ಪೂಜೆ ಮಾಡ್ಬೇಕು ಇವಾಗ.
ಇನ್ನು ಮನೆ ಬಂದು ನೋಡಿ, ಈ ರೀತಿಯಾಗಿ ಪೂರ್ತಿ ಮನೆ ಕ್ಲೀನ್ ಆಯಿತು. ಮನೆಯೆಲ್ಲ ಒರೆಸಿದ್ದು ಕೂಡ ಆಯಿತು. ಪೂರ್ತಿ ರೂಮು ಕಸ ಗುಡಿಸಿ, ಮನೆ ಒರೆಸಿ, ಸೊ ಕಂಪ್ಲೀಟಾಗಿ ಕೆಲಸ ಮಾಡಿಕೊಂಡು ಇವಾಗ ಮನೆಗೆ ಹೋಗ್ತೀವಿ. ಅಂದರೆ ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಎಲ್ಲ ಮಾಡಿ ನೋಡಿ ಇಷ್ಟು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಹೋಗೋಣ. ಇವಾಗ ಮೇಲೆ ಟೆರೆಸ್ಗೆ ಹೋಗೋಣ. ಎಷ್ಟು ಗಿಡಗಳು ಒಣಗಿದಾವೋ ಗೊತ್ತಿಲ್ಲ, ನೋಡಬೇಕು. ಮತ್ತು ಕೆಲವೊಂದು ಹೀರೆಕಾಯ್ದು ಬೀಜ ಹಾಕಿದ್ದೆ, ಅದೆಲ್ಲ ಬಂದಿದೆಯಾ ಇಲ್ವಾ ಅಂತ ನೋಡಿಕೊಂಡು ಹೋಗ್ಬೇಕು. ಇವಾಗ ಬೇಗ ಬೇಗನೆ ಪೂಜೆ ಮುಗಿಸ್ಬಿಡ್ತೀನಿ. ಸೊ ಫ್ರೆಂಡ್ಸ್, ಪೂಜೆ ಕೂಡ ಆಯಿತು. ಸೊ ಬನ್ನಿ, ಇವಾಗ ಬಟ್ಟೆಗಳನ್ನ ಒಣಗಿಸ್ಬಿಟ್ಟು ಮತ್ತೆ ಮನೆಗೆ ಹೋಗಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಆಯಿತು, ಇವಾಗ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ಹಾಗೆ ಅಪ್ಪನ ಫೋಟೋಗೂ ಕೂಡ ಹೂವು ಹಾಕಿ ಪೂಜೆ ಮಾಡಿದ್ದಾಯಿತು. ಆಚೆ ತುಳಸಿ ಗಿಡಕ್ಕೂ ಕೂಡ ಪೂಜೆ ಮಾಡಿದ್ದೀನಿ. ಹಾಗೆ ಮನೆಯಲ್ಲಿ ಈ ರೀತಿಯಾಗಿ ದೇವ್ರ ಪೂಜೆ ಆಯಿತು. ಸೊ ಬನ್ನಿ, ಇವಾಗ ನಾನು ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ, ನಮ್ಮಣ್ಣ ಮನೆಗೆ ಹೋಗಿ.
ಇವಾಗ ಟೆರೆಸ್ ಬಂದಿದ್ದೀವಿ. ತುಂಬಾ ಬಟ್ಟೆಗಳಿತ್ತು, ವಾಶ್ ಮಾಡಿರೋಂಥ ಬಟ್ಟೆಗಳೆಲ್ಲ ಒಣಗಿಸ್ಬಿಟ್ಟು ಮತ್ತು ಗಿಡಗಳು ಕೂಡ ನೀರು ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಸೊ ನೋಡ್ಬೋದು ಪಾಲಕ್ ಸೊಪ್ಪು ಎಷ್ಟೆಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಸೊ ಇನ್ನೊಂದು 2-3 ದಿವಸ ಬಿಟ್ಟು ಅದನ್ನು ತೆಗೆದು ಮತ್ತೆ ಮತ್ತೆ ಪಾಲಕ್ ಸೊಪ್ಪು ಬೀಜ ಇನ್ನೂ ತುಂಬಾ ಇದೆ ನನ್ನ ಹತ್ರ. ಸೊ ಅದನ್ನು ಹಾಕ್ಬಿಟ್ಟು ಹೋಗ್ತೀನಿ. ಸೊ ಇವಾಗ ಪುದೀನಾನು ತುಂಬಾ ಚೆನ್ನಾಗಿ ಪುದೀನ ಎಲ್ಲ ಪಾಟ್ಗಳಲ್ಲೂ ಬಂದಿದೆ. ಸೊ ಅಣ್ಣ ಮನೆಗೆ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಅಣ್ಣ ಮನೆಗೆ ಬಂದ್ವಿ. ಸೊ ಇವಾಗ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ನೋಡಿ ದೋಸೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ದೋಸೆ ಮಾಡಿಬಿಟ್ಟು ಹಾಗೆ ಟೆರೆಸ್ ಎಲ್ಲ ತೋರಿಸಿದ್ನಲ್ಲ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಸೊ ಬನ್ನಿ, ಇವಾಗ ದೋಸೆ ಬೇಗ ಬೇಗನೆ ದೋಸೆ ಮಾಡ್ಕೊಳ್ಳೋಣ. ಹಾಗೆ ಇವತ್ತು ಸಾಂಬಾರು ಬಂದು ಮೊಳಕೆ ಕಟ್ಟಿದ್ನಲ್ಲ ಹುರುಳಿಕಾಳು, ಸೊ ಮತ್ತೆ ಇತ್ತು ಕಾಳು, ಅದರದ್ದೇ ಸಾಂಬಾರು ಮಾಡಿದ್ದೀವಿ. ಇದೇ ಹೋಟ್ಲಲ್ಲಿ ನಾವು ದೋಸೆ ತಿನ್ನೋಕೆ ಹೋದರೆ ಸೊ ಇದೇ ರೀತಿ ಖಾಲಿ ದೋಸೆಗೆ 30ರಿಂದ 40 ರೂಪಾಯಿ ತಗೊಳ್ತಾರೆ. ಸೊ ಕಡಿಮೆ ಖರ್ಚಲ್ಲಿ ಅದು ಸೊಸೈಟಿ ಅಕ್ಕಿ ಮನೆಯಲ್ಲೇ ಬರುವಾಗ ಸೊ ಈ ರೀತಿಯಾಗಿ ಸೊ ವಾರದಲ್ಲಿ 2 ದಿವಸ ತಿನ್ನೋದ್ರಿಂದ ಅಕ್ಕಿ ಕೂಡ ನಾವು ಕಡಿಮೆನೇ ಯೂಸ್ ಮಾಡ್ದಂಗೆ ಆಗುತ್ತೆ. ಮತ್ತು ಹೊಟ್ಟೆ ತುಂಬ ಕೂಡ ಮನೇಲಿ ಎಲ್ಲರಿಗೂ ಇಷ್ಟ ಆಗುವಂಥ ದೋಸೆನ ಮಾಡಿ ಕೊಟ್ಟಂಗೂ ಆಗುತ್ತೆ. ಸೊ ನಾನು ಕೆಲವೊಂದು ದೋಸೆಗಳು ಈ ರೀತಿಯಾಗಿ ಪ್ಲೇನ್ ದೋಸೆ ಮಾಡ್ಕೋತೀನಿ. ಇನ್ನು ಕೆಲವೊಂದು ಜಾಸ್ತಿ ಈರುಳ್ಳಿ ಕೊತ್ತಂಬರಿ ಅದೆಲ್ಲ ಹಾಕಿ ಮಾಡ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ಲೇನ್ ದೋಸೆಗಿಂತ ಈರುಳ್ಳಿ ದೋಸೆ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನಾನು ಯಾವಾಗೂ ಅಂದರೆ ವಾರದಲ್ಲಿ 2 ದಿವಸ ಅಂತೂ ನಾನು ದೋಸೆ ಮಾಡೇ ಮಾಡ್ತೀನಿ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ.
ನಿನ್ನೆ ಬ್ಲಾಗ್ಸೇ ಮತ್ತೆ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿನ್ನೆ ನಾನು ಮನೆಗೆ ಹೋಗಿ ನಮ್ಮನೆ ಪೂಜೆ ಮತ್ತು ಹಾಗೆ ಮನೆಗೆ ಬಂದು ದೋಸೆ ಎಲ್ಲ ಮಾಡ್ಕೊಂಡಿದ್ದು ಎಲ್ಲ ವಿಡಿಯೋಲಿ ಶೇರ್ ಮಾಡಿದ್ದೀನಿ. ಮತ್ತು ಊಟ ಮಾಡಿ ಮಲ್ಕೊಂಡ್ವಿ, ಮತ್ತು ಏನು ವಿಡಿಯೋ ನಾನು ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಇವಾಗ ಮಳೆ ಕೂಡ ಬೀಳ್ತಾ ಇದೆ. ಇನ್ನು ಮಳೆ ಬೀಳ್ತಾ ಇದೆ ಅಂದರೆ ಸೊ ಆ ಮಳೆನ ನಿಮ್ಮೊಟ್ಟಿಗೆ ನಾನು ಯಾವಾಗೂ ತೋರಿಸ್ತಾ ಇರ್ತೀನಿ. ಸೊ ಬನ್ನಿ, ಮಳೆ ಯಾವ ರೀತಿ ನೋಡಿ ಮಧ್ಯಾಹ್ನ ಮೇಲೆ ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಗಿದೆ ಇವಾಗ. ಜಸ್ಟು 3:15ಏನೋ ಆಗಿದೆ. ಜೋರಾಗಿ ಮಳೆ ಬರ್ತಾ ಇದೆ. ಸೊ ನಾನು ಮಾತ್ರ ಇಲ್ಲಿ ಜ್ಯೂಸ್ ಎಲ್ಲನೂ ಈ ರೀತಿ ಕವರ್ ಮಾಡಿದ್ದೀನಿ. ನೋಡೋಣ, ಜೋರಾಗಿ ಏನಾದರೂ ಮಳೆ ಬಿತ್ತು ಅಂದರೆ ಮತ್ತೆ ಎಲ್ಲ ಐಟಮ್ಸ್ನ ಎತ್ತಿ ಅಂಗಡಿ ಒಳಗಡೆ ಜೋಡಿಸ್ಕೊತೀನಿ. ಸೊ ಬನ್ನಿ, ಇವಾಗ ಮತ್ತೆ ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಐತೆ. ಈ ನಡುವೆ ಮಳೆ ತುಂಬಾ ಕಡಿಮೆ ಇತ್ತು. ಹೋದ 2-3 ವಾರ ಹಿಂದೆ ತುಂಬ ಡೈಲಿ ಮಳೆ ಬೀಳ್ತಾ ಇತ್ತು. ಇವಾಗ ಇತ್ತೀಚೆಗೆ ಮಳೆ ಕಡಿಮೆ ಆಗಿದೆ. ನೋಡಿ. ಸೊ ಬನ್ನಿ, ಮತ್ತೆ ನಾನು ಆಮೇಲೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮನೆಗೆ ಬಂದು ಇವಾಗ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ನೋಡ್ಬೋದು. ಇವಾಗ ಸ್ನಾನ ಮುಗಿಸಿ ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಫೇಸ್ ಪ್ಯಾಕ್ ಬಂದು ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅರ್ಧ ಟೇಬಲ್ ಸ್ಪೂನು, ಸ್ವಲ್ಪ ಮೊಸರು, ಇಷ್ಟು ಮೂರು ಸಾಮಗ್ರಿಗಳನ್ನ ತಗೊಂಡಿದ್ದೀನಿ. ಇದನ್ನು ನೀಟಾಗಿ ಕಲಸಿ ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಫೇಸ್ಗೆ ನೋಡಿ, ಇವಾಗ ಪ್ಯಾಕ್ನ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ಕಮ್ಮಿ ಇಂಗ್ರೀಡಿಯೆಂಟ್ನ ಹಾಕಿ ಪ್ಯಾಕ್ನ ಅಪ್ಲೈ ಮಾಡೋದ್ರಿಂದ ಸೊ ನಮ್ಮ ಸ್ಕಿನ್ ಏನಿದೆ ತುಂಬಾ ಗ್ಲೋ ಆಗಿ ಬರುತ್ತೆ ಮತ್ತು ತುಂಬ ಡೆಡ್ ಸ್ಕಿನ್ ಇರೋದೆಲ್ಲನೂ ಕ್ಲೀನಾಗಿ ತುಂಬಾ ಪಳಪಳ ಅಂತ ಹೊಳೆಯುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೀವು ಈ ಪ್ಯಾಕ್ನ.
मार्क कर दो तो वत वत मार लगता है।
काय? ನಿಧಾನಕ್ಕೆ ಈ ರೀತಿಯಾಗಿ ಮಸಾಜ್ ಮಾಡ್ತಾ ಮಾಡ್ತಾನೆ ಅಪ್ಲೈ ಮಾಡ್ಕೋಬೇಕು. ರಿಮೂವ್ ಮಾಡಿದಾಗಲೂ ಅಷ್ಟೇ ನಿಧಾನಕ್ಕೆ ರಬ್ ಮಾಡ್ತಾ ವಾಶ್ ಮಾಡೋದ್ರಿಂದ ನಮ್ಮ ಮುಖ ತುಂಬಾ ಕ್ಲೀನ್ ಆಗುತ್ತೆ. ಸೊ ನಾನು ಈ ರೀತಿ ಸಿಂಪಲ್ ಆಗಿರುವಂಥ ಪ್ಯಾಕ್ಗಳನ್ನ ಡೈಲಿ ಯೂಸ್ ಮಾಡ್ತಾ ಇರ್ತೀನಿ. ಮನೆಯಲ್ಲೇ ಕಿಚನಲ್ಲಿ ಏನೇನು ಸಿಗುತ್ತೋ ಸೊ ಆ ಥರ ಪ್ಯಾಕ್ನ ಯೂಸ್ ಮಾಡ್ತೀನಿ. ಇನ್ನು ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಮುಖ ತುಂಬಾ ಕ್ಲೀನ್ ಆಗುತ್ತೆ. ನೋಡಿ, ಅಪ್ಲೈ ಮಾಡಿ ಕರೆಕ್ಟಾಗಿ ಒಂದು 20ರಿಂದ 30 ನಿಮಿಷ ಬಿಟ್ಟು ಫೇಸ್ ಪ್ಯಾಕ್ ಅಪ್ಲೈ ಮಾಡಿಕೊಂಡು ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೋಬಹುದು ನಾವು. ಸೊ ನಾನು ಇಲ್ಲಿ ಅಡುಗೆ ಮಾಡ್ತಾನೆ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಂಡಿದ್ದೆ. ಒಂದು ಅರ್ಧ ಗಂಟೆ ಬಿಟ್ಟಾದಮೇಲೆ ನೀಟಾಗಿ ರಬ್ ಮಾಡಿ ವಾಶ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ವಾಶ್ ಮಾಡಿದ್ಮೇಲೆ ನಾವು ಯಾವುದೇ ರೀತಿ ಪೌಡ್ರ್ ಆಗಲಿ ಕ್ರೀಮ್ ಆಗಲಿ ಹಾಕಬಾರ್ದು. ಸೊ ಹಿಂಗೇ ಆದಷ್ಟು ನೈಟ್ ಟೈಮ್ ಯೂಸ್ ಮಾಡ್ಕೊಳ್ಳಿ ಪ್ಯಾಕ್ಗಳು. ಸೊ ನೈಟ್ ನಾವು ಮಲ್ಕೊಳ್ಳೋವಂಥ ಟೈಮಲ್ಲಿ ಸೊ ನಾವು ಈ ಥರ ನ್ಯಾಚುರಲ್ ಆಗಿರೋಂಥ ಪ್ಯಾಕ್ಗಳನ್ನ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಏನಿದೆ ತುಂಬಾ ಕ್ಲೀನ್ ಆಗುತ್ತೆ. ಮತ್ತು ತುಂಬಾ ಏನಾದರೂ ಗುಳ್ಳೆಗಳಿರುತ್ತೆ, ಸೊ ಡಾರ್ಕ್ ಸರ್ಕಲ್ ಇರುತ್ತೆ, ಸೊ ಅದೆಲ್ಲನೂ ರಿಮೂವ್ ಆಗ್ತಾ ಬರುತ್ತೆ ನಿಧಾನಕ್ಕೆ. ಸೊ ಹಾಲಿನ ಕೆನೆ ಇದ್ದರೆ ಅದನ್ನು ಯೂಸ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್. ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ತಪ್ಪದಿರ ಕಮೆಂಟ್ ಮಾಡಿ.